ಸಿಲಿಕಾನ್ ಸಿಟಿ ಜನರೇ, ಈ ಸುದ್ದಿನ ಮಿಸ್ ಮಾಡದೆ ನೋಡಿ. ಈ ವಿಷಯನ ಮಿಸ್ ಮಾಡ್ಕೊಂಡ್ರೆ ನೀವು ನೀರು ಇಲ್ಲದೆ ಪರದಾಡೋದಂತೂ ಪಕ್ಕ. ಹಾಗಿದ್ರೆ ಬೆಂಗಳೂರಿನಲ್ಲಿ ಯಾಕೆ ನೀರು ಸಿಗಲ್ಲ, ಎಷ್ಟು ದಿನ ಕಾವೇರಿ ಬಂದ್, ಎಲ್ಲಿದೆ ನೋಡಿ ಕಂಪ್ಲೀಟ್ ಡೀಟೇಲ್ಸ್.
ಸಿಲಿಕಾನ್ ಸಿಟಿ ಜನರಿಗೆ ಕರೆಂಟ್ ಜೊತೆಗೆ water ಶಾಕ್. ಬೆಂಗಳೂರಿನಲ್ಲಿ ಕಾವೇರಿ ನೀರು ಬಂದ್ ಬಂದ್ ಬಂದ್. ನಮ್ಮ ಬೆಂಗಳೂರಿನಲ್ಲಿ 3 ದಿನ ಸಿಗಲ್ಲ ಕಾವೇರಿ ನೀರು. ಸಿಲಿಕಾನ್ ಸಿಟಿಯಲ್ಲಿ 3 ದಿನ ನೀರು ಸರಬರಾಜಿನಲ್ಲಿ ವ್ಯತ್ಯಯ ಆಗಲಿದೆ. bengaluru ಮಂದಿ ನೀರು ಶೇಖರಣೆ ಮಾಡದೆ ಹೋದ್ರೆ ಕುಡಿಯುವ ನೀರಿಗೂ ಪರದಾಡೋ ಸ್ಥಿತಿ ಎದುರಾಗಲಿದೆ. ಜಲಮಂಡಳಿ ತುರ್ತು ನಿರ್ವಹಣಾ ಕಾಮಗಾರಿ ಕೈಗೊಂಡಿರೋ ಹಿನ್ನೆಲೆ ನೀರು ಸರಬರಾಜಿನಲ್ಲಿ ವ್ಯತ್ಯಯ ಆಗುವ ಸಾಧ್ಯತೆ ಇದೆ. ತುರ್ತು ನಿರ್ವಹಣಾ ಕಾಮಗಾರಿಗಳನ್ನು ಕೈಗೊಳ್ಳುತ್ತಿರುವ ಹಿನ್ನೆಲೆ ಕಾವೇರಿ ನೀರು ಸರಬರಾಜು ಯೋಜನೆಯ ವಿವಿಧ ಹಂತಗಳ ಜಲರೇಚಕ ಯಂತ್ರಾಗಾರಗಳನ್ನು ನಾಳೆ, ನಾಡಿದ್ದು ಮತ್ತು ಸೆಪ್ಟೆಂಬರ್ 17ರಂದು ಸ್ಥಗಿತಗೊಳಿಸಲಾಗ್ತಿದೆ. ಈ ಜಲರೇಚಕ ಯಂತ್ರಾಗಾರಗಳ ಸ್ಥಗಿತತೆಯಿಂದ ಕಾವೇರಿ ನೀರು ಸರಬರಾಜು ಆಗ್ತಿರೋ ಪ್ರದೇಶಗಳಲ್ಲಿ ವ್ಯತ್ಯಯ ಉಂಟಾಗಲಿದೆ. ಇನ್ನು ಕಾವೇರಿ 5ನೇ ಹಂತದ ಜಲರೇಚಕ ಯಂತ್ರಾಗಾರಗಳು ಅಂದ್ರೆ ಪಂಪಿಂಗ್ ಸ್ಟೇಷನ್ಗಳು ನಾಳೆ ಬೆಳಿಗ್ಗೆ 10 ಗಂಟೆಯಿಂದ ಸೆಪ್ಟೆಂಬರ್ 17ರ ಮಧ್ಯಾಹ್ನ 1 ಗಂಟೆವರೆಗೆ ಸ್ಥಗಿತಗೊಳ್ಳಲಿದೆ. ಒಟ್ಟು 60 ಗಂಟೆಗಳು ಹಾಗೂ ಕಾವೇರಿ ನೀರು ಸರಬರಾಜು ಯೋಜನೆಯ ಹಂತ 1ರಿಂದ ಹಂತ 4ರವರೆಗಿನ 1ನೇ ಘಟ್ಟ ಮತ್ತು 2ನೇ ಘಟ್ಟಗಳ ಜಲರೇಚಕ ಯಂತ್ರಾಗಾರಗಳನ್ನು ಸೆಪ್ಟೆಂಬರ್ 16ರ ಬೆಳಗ್ಗೆ 6 ಗಂಟೆಯಿಂದ ಸೆಪ್ಟೆಂಬರ್ 17ರ ಬೆಳಗ್ಗೆ 6 ಗಂಟೆವರೆಗೆ ಒಟ್ಟು 24 ಗಂಟೆಗಳ ಕಾಲ ಸ್ಥಗಿತಗೊಳಿಸಲಾಗ್ತಿದೆ. ಜನ ಎಚ್ಚರ ವಹಿಸದೆ ಹೋದ್ರೆ ನೀರಿಗಾಗಿ ಪರದಾಡೋ ಸ್ಥಿತಿ ನಿರ್ಮಾಣವಾಗಲಿದ್ದು, ನೀರು ಶೇಖರಣೆ ಮಾಡಿಡುವಂತೆ ಜಲಮಂಡಳಿ ಮನವಿ ಮಾಡಿದೆ.
ಸಮಸ್ತ ನಾಗರಿಕರಿಗೂ ಕೂಡ ನೀರು ಸರಬರಾಜು ಸಮರ್ಪಕವಾಗಬೇಕಂತ ಹೇಳಿ ಕೆಲವೊಂದು ತುರ್ತು ಕಾಮಗಾರಿಗಳನ್ನು ಕಾವೇರಿ water ಟ್ರೀಟ್ಮೆಂಟ್ ಪ್ಲಾಂಟಲ್ಲಿ ಮಾಡೋದಿದೆ. ಹಾಗಾಗಿ 15ನೇ ತಾರೀಕು, ಸೆಪ್ಟೆಂಬರ್ 15ನೇ ತಾರೀಕು ಮತ್ತು 16ನೇ ತಾರೀಕು 2 ದಿನಗಳ ಕಾಲ ಇಡೀ ಬೆಂಗಳೂರಿನಲ್ಲಿರುವಂತಹ ನೀರಿನ ಸರಬರಾಜಲ್ಲಿ ವ್ಯತ್ಯಯ ಆಗಲಿದೆ. ಹಾಗಾಗಿ ಈಗಾಗಲೇ ಯಾರು ನೀರು ತಗೊಳ್ತಾ ಇದ್ದಾರೆ ಅವ್ರು ದಯವಿಟ್ಟು ಈ 15 ಮತ್ತು 16 ದಿವಸ 2 ದಿವಸಗಳ ಕಾಲ ಮತ್ತು 17 ಬೆಳಗ್ಗೆವರೆಗೆ ಸ್ವಲ್ಪ ನೀರಿನ ಪ್ರಾಬ್ಲಮ್ ಆಗೇ ಆಗುತ್ತೆ. ಹಾಗಾಗಿ ತಾವೆಲ್ಲರೂ ಕೂಡ ಈಗಾಗಲೇ ಮುನ್ಸೂಚನೆಯಾಗಿ ಇರುವ ನೀರನ್ನು ಸದ್ಬಳಕೆ ಮಾಡೋದಾಗಲಿ ಅಥವಾ ನೀರನ್ನು ಶೇಖರಣೆ ಮಾಡಿಕೊಡ್ಬೋದಾಗಲಿ.
ಒಟ್ಟಾರೆ ತುರ್ತು ನಿರ್ವಹಣಾ ಕಾಮಗಾರಿಗಾಗಿ 3 ದಿನಗಳ ಕಾಲ ಕಾವೇರಿ ನೀರು ಸರಬರಾಜಿನಲ್ಲಿ ವ್ಯತ್ಯಯ ಆಗಲಿದೆ. ಜನ ಮಿತವಾಗಿ ನೀರು ಬಳಸಿ ನೀರು ಶೇಖರಣೆ ಮಾಡಿಕೊಳ್ಳೋದು ಉತ್ತಮ. Charan, metro bureau, guarantee news, Bengaluru.